ಸ್ನೇಹಿತರೆ, ಪ್ರತಿ ತಿಂಗಳು ರೇಷನ್ ಅಂಗಡಿಯಿಂದ ಆಹಾರ ಧಾನ್ಯ ಪಡೆಯುತ್ತಿರುವ ಕರ್ನಾಟಕ ರಾಜ್ಯದ ಎಲ್ಲಾ ಪಡಿತರ ಚೀಟಿದಾರರಿಗೆ ಈಗ ರಾಜ್ಯ ಸರ್ಕಾರದಿಂದ ದೊಡ್ಡ ಶಾಕ್ ಸಿಕ್ಕಿದೆ. ಸ್ನೇಹಿತರೆ, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ BPL ಕಾರ್ಡ್ಗಳ ಸಂಖ್ಯೆಯಿಂದ ಸರ್ಕಾರಕ್ಕೆ ಭಾರಿ ಆರ್ಥಿಕ ಹೊರೆ ಆಗ್ತಾ ಇದೆ. ಇಷ್ಟಕ್ಕೆಲ್ಲ ಕಾರಣ ಅನರ್ಹರೂ ಸಹ ಪಡಿತರ ಚೀಟಿಯನ್ನು ಪಡೆದು ಸರ್ಕಾರದ ಎಲ್ಲಾ ಯೋಜನೆಗಳ ಲಾಭವನ್ನು ಪಡೆಯುತ್ತಿರುವುದು. ಸ್ನೇಹಿತರೆ, ಈ ರೀತಿಯ ದುರುಪಯೋಗವನ್ನು ತಡೆಯಲು ರಾಜ್ಯ ಸರ್ಕಾರ ಹಾಗೂ ಆಹಾರ ಪೂರೈಕೆ ಇಲಾಖೆ ಹೊಸ ನಿಯಮಗಳನ್ನು ಜಾರಿಗೊಳಿಸಿ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಇದೀಗ ಹೊಸ ಮಾನದಂಡಗಳ ಪ್ರಕಾರ ನೀವು ಅರ್ಹರಾಗಿ ಇದ್ರೆ ಮಾತ್ರ ನಿಮ್ಮ BPL ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಉಳಿಯುತ್ತೆ, ಇಲ್ಲಾಂದ್ರೆ ಅದು ತಕ್ಷಣವೇ ರದ್ದಾಗುತ್ತೆ. ಸ್ನೇಹಿತರೆ, ಸರ್ಕಾರದ ಉದ್ದೇಶ ನಿಜವಾದ ಬಡವರಿಗೆ ಸರಿಯಾದ ಯೋಜನೆಗಳು ತಲುಪಲಿ ಎಂಬುದು. ಆದ್ದರಿಂದ ಈಗ ಪಡಿತರ ಚೀಟಿಗಳ ಬಗ್ಗೆ ತೀವ್ರ ಪರಿಶೀಲನೆ ಆರಂಭವಾಗಿದೆ. ಸ್ನೇಹಿತರೆ, ರಾಜ್ಯ ಸರ್ಕಾರ ಒಂದು ಖಾಸಗಿ ಸಮೀಕ್ಷೆ ಮೂಲಕ ಅನರ್ಹ ಫಲಾನುಭವಿಗಳನ್ನು ಪತ್ತೆಹಚ್ಚಲು ತೀರ್ಮಾನಿಸಿದೆ ಮತ್ತು ನಲವತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಅನರ್ಹ ಫಲಾನುಭವಿಗಳು ಇವತ್ತಿಗೆ ಪತ್ತೆಯಾಗಿದ್ದಾರೆ ಎಂಬ ಮಾಹಿತಿಯಿದೆ. ಸ್ನೇಹಿತರೆ, ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಅಂಕಿ ಅಂಶದ ಆಧಾರದ ಮೇಲೆ ನಾಲ್ಕು ಕೋಟಿ ತೊಂಬತ್ಮೂರು ಸಾವಿರ ಫಲಾನುಭವಿಗಳಿಗಷ್ಟೇ ಪಡಿತರ ಸೌಲಭ್ಯ ನೀಡಲು ಮಿತಿ ನಿಗದಿಯಾಗಿತ್ತು. ಆದರೆ ಈಗ ಅದಕ್ಕಿಂತ ಹೆಚ್ಚಾಗಿ ಕಾರ್ಡ್ಗಳನ್ನು ಹೊಂದಿರುವವರು ಬಹಳಷ್ಟು. ಸ್ನೇಹಿತರೆ, ಈ ಎಲ್ಲ ಅನರ್ಹ ಫಲಾನುಭವಿಗಳನ್ನು ಹೊರಹಾಕಿ ನಿಜವಾದ ಬಡವರಿಗೆ ಸವಲತ್ತು ನೀಡಲು ಸರ್ಕಾರ ಕಠಿಣ ಕ್ರಮ ಕೈಗೊಂಡಿದೆ. ಹೊಸ ಮಾನದಂಡಗಳ ಪ್ರಕಾರ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷಕ್ಕಿಂತ ಹೆಚ್ಚಿದ್ದರೆ, ಮೂರು ಹೆಕ್ಟೇರ್ಗಿಂತ ಹೆಚ್ಚಿನ ಭೂಮಿ ಹೊಂದಿದ್ದರೆ, ಸರ್ಕಾರಿ ನೌಕರರಾಗಿದ್ದರೆ ಅಥವಾ ಸಾವಿರ ಚದರ ಅಡಿ ಪಕ್ಕಾ ಮನೆ ಇದ್ದರೆ ಅಥವಾ ಆದಾಯ ತೆರಿಗೆ ಜಿಎಸ್ಟಿ ಪಾವತಿಸಿದ್ದರೆ ಅಥವಾ ವಾಣಿಜ್ಯ ವಾಹನ ಹೊಂದಿದ್ದರೆ ನೀವು ಅನರ್ಹರಾಗುತ್ತೀರಿ. ಸ್ನೇಹಿತರೆ, ಈ ಎಲ್ಲಾ ಮಾನದಂಡಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ನಿಮ್ಮ ಕುಟುಂಬದ ಪಡಿತರ ಚೀಟಿ ಉಳಿಯಬೇಕಾದರೆ ಈಗ್ಲೇ ದಾಖಲೆ ತಯಾರಿಸಿ ಅರ್ಜಿ ಸಲ್ಲಿಸಬೇಕು. ಸ್ನೇಹಿತರೆ, ಈಗ ಅನ್ನಭಾಗ್ಯ ಯೋಜನೆಯಡಿ ಹತ್ತು ಕೆಜಿ ಅಕ್ಕಿ ಬದಲು ಹಣ ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮೆ ಆಗ್ತಿದೆ. ಜೊತೆಗೆ BPL ಹಾಗೂ ಅಂತ್ಯೋದಯ ಕಾರ್ಡ್ಗಳ ಮೂಲಕ ಆರೋಗ್ಯ, ಶಿಕ್ಷಣ ಮತ್ತು ಇತರ ಯೋಜನೆಗಳ ಲಾಭ ಸಹ ದೊರೆಯುತ್ತಿದೆ. ಸ್ನೇಹಿತರೆ, ನಿಜವಾದ ಬಡವರಿಗೆ ಮಾತ್ರ ಈ ಸವಲತ್ತು ಸಿಗ್ಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಹಾಗಾಗಿ ಈ ಮಾಹಿತಿ ನಿಮ್ಮ ಹತ್ತಿರದವರಿಗೂ ಹಂಚಿ. ಸ್ನೇಹಿತರೆ, ನಿಜವಾದ ಹಕ್ಕುದಾರರಿಗೆ ನ್ಯಾಯ ಸಿಗಲಿ ಎಂಬುದು ನಮ್ಮೆಲ್ಲರ ಹೊಣೆ.